ಹಾಯ್.
ಸ್ಕೂಲ್ಗೆ ಹೋಗ್ತಾ ಇದ್ದೀನಿ.
ಅಮ್ಮ.
ಏನಮ್ಮ? ಸ್ಕೂಲ್ ಸ್ಕೂಲ್
ಟೋಪಿ.
ಟೋಪಿಯಲ್ಲಿ ಇಲ್ಲಿ. Love you daddy ಏನು?
Daddy.
Hi guys, welcome back to my channel Sangeetha Sridhar Vlogs. ಇವತ್ತು ನಿಮ್ಮ ಜೊತೆ ಒಂದು ವೀಡಿಯೋನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಡೈಲಿ ವ್ಲಾಗ್ ಅಂತ ಅನ್ಕೋಬೋದು. ಮಗು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದರ ಒಂದು ರೊಟೀನ್ ಜೊತೆ ನಮ್ಮ ರೊಟೀನ್ ಕೂಡ ಚೇಂಜ್ ಆಗುತ್ತೆ. ಸೊ ಅದನ್ನು ಇವತ್ತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಬೆಳಿಗ್ಗೆನೇ ಅವಳು ಇನ್ನೂ ಮಲಗಿದ್ಲು. ಅವಳನ್ನ ಬೇಗನೂ ಎದ್ದೇಳ್ಸೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಸೊ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಅವಳನ್ನ ಎದ್ದೇಳ್ಸೋಣ ಅಂತ ಅಂದ್ಬಿಟ್ಟು ನಾನು ತಿಂಡಿ ಗಿಂಡಿ ಎಲ್ಲ ಮಾಡಿಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಾದಮೇಲೆ ಅವಳನ್ನ ಎದ್ದೇಳ್ಸೋಣ ಅಂತ ಅಂದ್ಕೊಂಡೆ. ಸೊ ನೋಡಿ, ಅವತ್ತು shavige uppittu ಮಾಡಿದೆ. ಅದಾದಮೇಲೆ ಈ ಕಡೆ ಟೀನೂ ಆಗ್ತಾಯಿತ್ತು. ಮತ್ತು ಅವಳಿಗೆ ಬೂಸ್ಟು ಕೂಡ ರೆಡಿ ಮಾಡಿಟ್ಟಿದ್ದೆ. ಅವಳು ಎದ್ದ ತಕ್ಷಣ ಫಸ್ಟ್ ಹಾಲು ಕುಡಿಸ್ಬಿಡೋಣ, ಅದಾದಮೇಲೆ ಅವಳನ್ನ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ತಿಂಡಿ ತಿನ್ಸೋಣ ಅಂತ ಅಂದ್ಬಿಟ್ಟು. ನೋಡಿ, ಅವಳು ಎದ್ಲು. ಎದ್ದಾದಮೇಲೆ ಅವಳು ಫಸ್ಟು ಹಾಲು ಕುಡಿಲಿಲ್ಲ, ಬೆಳಗ್ಗೆನೆ ಬರೀ ನೀರು ಕುಡಿದ್ಲು ಅಷ್ಟೇ. ಅದಾದಮೇಲೆ ಅವಳನ್ನ ರೆಡಿ ಮಾಡ್ಸೋಣ ಅಂದ್ಬಿಟ್ಟು ಯೂನಿಫಾರ್ಮ್ ಹಾಕಿಸ್ತಾ ಇದ್ದೆ. ಯೂನಿಫಾರ್ಮ್ ಹಾಕಿಸುವಾಗಲೂ ಅಷ್ಟೇ ನೋಡಿ, ಇದೆಲ್ಲ ನಿಜವಾಗ್ಲೂ ಹೊಸ ಎಕ್ಸ್ಪೀರಿಯೆನ್ಸು ನನಗೆ. ಯಾಕೆಂದರೆ ನಾನು ಈ ಥರ ಒಂದೊಂದು ವಿಷಯಕ್ಕೂ ರೆಡಿ ಮಾಡೋಕ್ಕೆ ಹೋಗಿರಲಿಲ್ಲ. ನಮ್ಮ ಅಕ್ಕನ ಮಕ್ಕಳನ್ನ ನಮ್ಮ ಅಕ್ಕನೇ ರೆಡಿ ಮಾಡಿಬಿಡ್ತಿದ್ಲು. ನಾನೇನೇ ಇದ್ದರೂ ಬರೀ ಓದ್ಸೋಕ್ಕೆ ಅದು ಇದು ಏನಾರ ಹೇಳ್ಕೊಡಂಗಿದ್ರೆ ಮಾತ್ರ ಹೇಳ್ಕೊಡ್ತಿದ್ದು. ಬಟ್ ಇವಾಗ ಇವಳಿಗೆ ಯೂನಿಫಾರ್ಮ್ ಹಾಕೋದ್ರಿಂದ ಹಿಡಿದು ಬಾಚೋದು, ತಲೆ ಬಾಚೋದು, ಸೊ ಇವೆಲ್ಲ ಮಾಡೋದು ನಿಜವಾಗ್ಲೂ ಒಂದು ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತ ಅನ್ಬೋದು. ಸೊ ಇದು ಎಲ್ಲ ಒಂದು ಮಹಿಳೆಯರು ಕೂಡ ಇದನ್ನು ಒಂದೊಂದು ಸ್ಟೇಜ್ ಆಫ್ ಲೈಫ್ನ ಫೇಸ್ ಮಾಡಲೇಬೇಕು. ಮತ್ತು ಫೇಸ್ ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಇದನ್ನು ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್. ನೋಡಿ, ಅವಳು ಯೂನಿಫಾರ್ಮ್ ಸ್ವಲ್ಪ ದೊಡ್ಡದಾಗಿದೆ ಅಂತ ಅನಿಸುತ್ತೆ, ಒಂದು ಟಕ್ ಹಾಕಿಸ್ಬೇಕು. ಹೊಸದಲ್ವಾ, ನಮಗೂ ಗೊತ್ತಾಗಲ್ಲ, ಒಂಚೂರು ದೊಡ್ಡ ಸೈಜೇ ಇರಲಿ, ಬೆಳೆಯೋ ಮಕ್ಕಳಲ್ವ ಅಂದ್ಬಿಟ್ಟು ನಾವು ಒಂದು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ವಿ.
ಅವಳನ್ನ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಆಮೇಲೆ ಯೂನಿಫಾರ್ಮ್ ಎಲ್ಲ ಹಾಕಿಸಿ ಅವಳನ್ನ ರೆಡಿ ಮಾಡ್ತಾಯಿದ್ದೆ. ಸೊ ಫಸ್ಟು ಅವಳನ್ನ ವಾಶ್ರೂಮ್ ಕರ್ಕೊಂಡೋಗಿಂತ ಮುಂಚೆ ಅವಳು ಯೂನಿಫಾರ್ಮು ಮತ್ತು ಅವಳದು ಏನೇನೆಲ್ಲ ಒಂದು ಪೌಡರು ಅದು ಇದು ಐಟಮ್ಸ್ಗಳಿರುತ್ತಲ್ಲ, ಪೌಡರು, ಕ್ರೀಮು, ಲೋಷನ್ ಎಲ್ಲ ಅದನ್ನೆಲ್ಲ ತೊಗೊಂಬಂದು ಸೋಫಾ ಹತ್ರ ಇಟ್ಬಿಟ್ಟು ಅದಾದಮೇಲೆ ಅವಳನ್ನ ಕರ್ಕೊಂಬರೋದು, ಫ್ರೆಶ್ ಅಪ್ ಮಾಡಿಸ್ಕೊಂಡು. ಇಲ್ಲಾಂದರೆ ಅವಳು ಬೇರೆ ಈ ಟೈಮಲ್ಲಿ ಈ ವೆದರಲ್ಲಿ ಮೊದಲೇ ಕೋಲ್ಡು, ಸೊ ಆ ಕೋಲ್ಡಲ್ಲಿ ಅವಳನ್ನ ಜಾಸ್ತಿ ಹೊತ್ತು ನಿಲ್ಸೋದು ಬೇಡ ಅಂತ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡಿಸ್ಬಿಟ್ಟು ಅವಳನ್ನ ಅದಾದಮೇಲೆ ತಿಂಡಿ ತಿನ್ಸೋಣ ಅಂತ. ಏಕೆಂದರೆ ಆವಾಗ ಸ್ಕೂಲ್ ವ್ಯಾನು ನಾವು ಬುಕ್ ಮಾಡಿರೋದ್ರಿಂದ ಯಾವ ಟೈಮಲ್ಲಿ ಬರ್ತಾರೋ ಬೇಗನೆ ಬಂದುಬಿಡ್ತಾರೇನೋ ಅಂತ ಅಂದ್ಬಿಟ್ಟು ಇದು ವ್ಯಾನ್ ಬಂದಿದ್ದು ಮೊದಲನೇ ದಿನ ಇದು. ಅದಾದಮೇಲೆ ಫಸ್ಟ್ ಡೇ ನಾವು ಕಾರಲ್ಲಿ ಕರ್ಕೊಂಡೋಗಿದ್ವಿ. ಇದು ವ್ಯಾನ್ ಬರ್ತಾ ಇರೋವಂಥ ದಿನ. ಸೊ ಸ್ಕೂಲ್ ವ್ಯಾನ್ ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಒಂದು ಪರ್ಸ್ನಲ್ ವೆಹಿಕಲ್ ಕಳಿಸಿದ್ರು. ಸೊ ಅದರಲ್ಲಿ ಹೋಗ್ತಾಳೆ ಒಂದು ಸ್ವಲ್ಪ ದಿನ, ಅದಾದಮೇಲೆ ಸ್ಕೂಲ್ ವ್ಯಾನ್ ಬರುತ್ತೆ. ನೋಡಿ, ನಾನು ಮಾಮಾ ಅರ್ತ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ ಇವಳಿಗೆ. ಮತ್ತು ಕ್ರೀಮ್ಗೆ ಒಂದು ಬೇರೆ ಕ್ರೀಮ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಟೋಪಿ ಅದೆಲ್ಲ ಅವರೇ ಕೊಟ್ಟಿದ್ದರು ಸ್ಕೂಲಲ್ಲಿ. ಸೊ ಫಸ್ಟ್ ಡೇ ನಾವು ಹೆಂಗೆ ರೆಡಿ ಮಾಡಬೇಕು ಆ ಥರ ನಾವು ಮಾಡಿಬಿಡ್ತೀವಿ. ಅದಾದಮೇಲೆ ನೆಕ್ಸ್ಟು ಬರ್ತಾ ಬರ್ತಾ ನಮಗೂ ಒಂದು ಪ್ರಾಕ್ಟೀಸ್ ಆಗುತ್ತಲ್ವ. ಸೊ ಮೊದಲನೇ ದಿನ ಸ್ವಲ್ಪ ನರ್ವಸ್ ಆಗೇ ಇರ್ತೀವಿ, ವ್ಯಾನ್ ಬರೋ ತನಕನೂ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಅದು ಅಲ್ಲದೆ ಫಸ್ಟ್ ಟೈಮ್ ಇವಳನ್ನ ವೆಹಿಕಲಲ್ಲಿ ಒಬ್ಬಳನ್ನೇ ಕಳಿಸ್ತಾ ಇರೋದು, ಅಂದರೆ ನಾವಿಲ್ದೇ, ನಾನು ಮತ್ತು ನಮ್ಮ ಮನೆಯವರು ಇಲ್ದೇ. ಸೊ ಅದೊಂದು ಟೆನ್ಷನ್ ನನಗಿತ್ತು, ಏನು ಮಾಡ್ತಾಳೋ ಅಳ್ತಾಳೋ ವ್ಯಾನ್ ನೋಡಿದ್ರೆ ಅಂತ ಅಂದ್ಬಿಟ್ಟು. ನೋಡಿ, ಅದಾದಮೇಲೆ ಬ್ಯಾಗೆಲ್ಲ ಹಾಕ್ಕೊಂಡು ರೆಡಿ ಆದ್ಲು. ಬ್ಯಾಗೆಲ್ಲ ಅವರೇ ಸ್ಕೂಲಲ್ಲೇ ಕೊಟ್ಟಿದ್ರು. ಸೊ ನಾನು ಫಸ್ಟೇ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟೆಲ್ಲ ರೆಡಿಯಾಗಿದ್ದಿದ್ದರಿಂದ ಪರವಾಗಿಲ್ಲ, ಯಾಕೆಂದರೆ ಆಮೇಲೆ ನಾನು ಡ್ಯೂಟಿಗೆ ಹೋಗ್ಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ. ನೋಡಿ, ಆಮೇಲೆ ಇವಳಿಗೊಂದು ಸ್ವಲ್ಪ ತಿನ್ಸೋಣ ಅಂತ ಅನಿಸ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಫಸ್ಟ್ ರೆಡಿ ಮಾಡ್ಕೊಂಡೇ ತಿನ್ನಿಸ್ತಾ ಇದ್ದೆ, ಯಾಕೆಂದರೆ ಆಮೇಲೆ ಫಸ್ಟ್ ತಿನ್ನಿಸ್ತಾ ಲೇಟ್ ಆಗಿಬಿಟ್ರೆ ಆಮೇಲೆ ವ್ಯಾನ್ ಬಂದುಬಿಡುತ್ತೆ ಅಂದ್ಬಿಟ್ಟು. ಆಮೇಲೆ ಇವಳು ರೆಡಿ ಆದಳು. ರೆಡಿ ಆಗಾದ್ಮೇಲೆ ಆಮೇಲೆ ಹಾಲು ಕುಡ್ದಿರ್ಲಿಲ್ವಲ್ಲ, ಆಮೇಲೆ ಕುಡಿದ್ಲು ಹಾಲನ್ನ ಇವಳು. ನೋಡಿ, ಒಂದು ಮಗುನ ಯಪ್ಪ ಅದಕ್ಕೇ ಈಗಿನ ಕಾಲದಲ್ಲಿ, ಆಗಿನ ಕಾಲದಲ್ಲಿ 3-4 ಜನ ಮಕ್ಕಳು ಅಂದರೆ ಈಗಿನ ಕಾಲದಲ್ಲಿ ಒಂದು ಮಗು ಆದ ತಕ್ಷಣ ಎರಡನೇ ಮಗು ಅಯ್ಯೋ ಬೇಡಪ್ಪ ಅಂತ ಅನ್ಸೋದು.
ಪಾಪ ಮಾಮಿ ಕೈ ಮುಗ್ದು ಬಿಡಮ್ಮ, ಮಾಮಿಗೆ ಕೈ ಮುಗಿ, ಮಾಮಿಗೆ ಕೈ ಮುಗಿ. ಹೇಳೋದು ಮಾತೇ ಕೇಳಲ್ಲ. ಅಡ್ಬಿಳು ಇಲ್ಲ, ಕೈ ಮುಗಿ,
ಏನಕ್ಕೆ ಅಂದರೆ ಆ ಥರ ಅನ್ಸೋದು ಅಂದರೆ ಎಲ್ಲ ಕಮಿಟ್ಮೆಂಟು. ಆಗಿನ ಕಾಲದಲ್ಲಾದರೂ ಮನೇಲೇ ಇರ್ತಿದ್ರು ಹೆಂಗಸರು, ಇವಾಗ ನಾವು ಇವ್ರನ್ನೂ ನೋಡಿಕೊಂಡು ಹೊರಗಡೆನೂ ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ಅಷ್ಟೇ. ಇವಾಗ ಒಂದೇ ಸಾಕಪ್ಪ ಒಂದು ಅಥವಾ ಮ್ಯಾಕ್ಸಿಮಮ್ ಅಂದರೆ 2 ಮಕ್ಕಳು ಅಂತ ಅನಿಸುತ್ತೆ. ಆವಾಗ ನೋಡಿ 4-4 ಜನ ಮಕ್ಕಳಿದ್ರು ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಗಂಡ ಹೊರಗಡೆ ದುಡಿಯೋಕ್ಕೆ ಹೋಗ್ತಿದ್ದ, ಅವ್ನು 100 ರೂಪಾಯಿ ತರಲಿ 1000 ರೂಪಾಯಿ ತರಲಿ ಹೆಂಡತಿ ಅದ್ರಲ್ಲಿ ನಿಭಾಯಿಸ್ತಿದ್ಲು. ಇವಾಗ ಆ ಥರ ಇದೆಯಾ? ಲ್ಯಾವಿಶ್ ಸ್ಪೆಂಡಿಂಗ್ ಮತ್ತು ಲಿವಿಂಗ್ ಸ್ಟೈಲೆಲ್ಲ ಚೇಂಜ್ ಆಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ. ಸೊಸೈಟಿ ಯಾವ ರೀತಿ ಹೋಗ್ತಾಯಿದೆ ಆ ಥರ ನಾವು ಸ್ವಲ್ಪ ಬದಲಾಗಬೇಕು. ನೋಡಿ, ಇವಳು ಮೊದಲೇ ರೆಡಿ ಆಗ್ಬಿಟ್ಟು ಬಂದು ಈಚೆ ನಿಂತ್ಕೊಂಡ್ಬಿಟ್ಟಿದ್ಲು.
ಪಾಪ ಸ್ಕೂಲ್ಗೆ ಹೋಗ್ತೀಯ ನೀನು? ಸ್ಕೂಲ್ಗೆ ಹಾಯ್ ಹಾಯ್, ಸ್ಕೂಲ್ಗೆ ಹೋಗ್ತಾ ಇದ್ದೀನಿ.
ಅಮ್ಮ.
ಏನಮ್ಮ? ಸ್ಕೂಲ್ ಸ್ಕೂಲ್ ಹಂಗೆ ಮಾಡಬಾರ್ದು, ಹಾಕು.
ಹರ್ರೇ, ಸ್ಕೂಲ್ಗೆ ಹೋಗ್ತಿದ್ಯಾ ನೀನು? ಟೋಪಿಯಲ್ಲಿ ನಿಂದು ಚಿನಿ? ಟೋಪಿ ಟೋಪಿಯಲ್ಲಿ ಇಲ್ಲಿ.
ನೋಡಿ, ಅದಾದಮೇಲೆ ಅವಳೇನೇ ಅಷ್ಟು ವೆಯ್ಟ್ ಮಾಡೋಕ್ಕಾಗಲಿಲ್ಲ ಅವಳಿಗೆ. ನಮಗೂ ಗೊತ್ತಿರಲಿಲ್ಲ ಎಷ್ಟು ಗಂಟೆಗೆ ಬರ್ತಾರೆ ಅಂದ್ಬಿಟ್ಟು. ನಾವು ಸ್ವಲ್ಪ ಬೇಗನೆ ರೆಡಿ ಮಾಡಿಸ್ಬಿಟ್ಟಿದ್ದೆ, ಮೊದಲನೇ ದಿನ ಅಲ್ವಾ ವ್ಯಾನ್ ಬರೋದು ಅಂದ್ಬಿಟ್ಟು. ಅವಳು ಆಲ್ರೆಡಿ ಕೆಳಗಡೆ ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬಿಡ್ತಿದ್ಲು. ಇನ್ನು ನಾವಿನ್ನೇನು ಮಾಡೋಣ, ಇವಳೊಬ್ಬಳನ್ನೇ ಕಳಿಸ್ಬಿಟ್ಟಿರೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕೆಳಗಡೆ ಬಂದೆ. ಸೊ ನಮ್ಮ ಅತ್ತೆನೂ ಬಂದರು. ಸೊ ವೆಯ್ಟ್ ಮಾಡ್ತಾ ಇದ್ವಿ. ಅದು ಸ್ವಲ್ಪ ಅದು ವ್ಯಾನ್ ಬರೋ ತನಕನೂ ಇವಳು ಹೊರಗಡೆ ಓಡಾಡ್ಕೊಂಡು ಅಕ್ಕಪಕ್ಕದ ಮನೆ ಹತ್ರ ಎಲ್ಲ ಇಡೀ ಬೀದಿ ಎಲ್ಲ ಓಡಾಡ್ತಾಯಿದ್ಲು. ಆ ಆಂಟಿಗೆ ಎಲ್ರಿಗೂ ಬಾಯ್ ಮಾಡ್ಕೊಂಡು, ಪಕ್ಕದ ಮನೆ ಆಂಟಿ ಎಲ್ರಿಗೂ ಬಾಯ್ ಮಾಡಿಕೊಂಡು ಓಡಾಡ್ತಾಯಿದ್ಲು. ಅಷ್ಟರಲ್ಲಿ ವೆಹಿಕಲ್ ಬಂತು, ಸೌಂಡ್ ಆಯಿತು. ಅಂದರೆ ಪ್ರೈವೇಟ್ ಒಂದು, ಅಂದರೆ ಅವ್ರದ್ದೇ ಒಂದು ಪರ್ಸ್ನಲ್ ವೆಹಿಕಲ್ ಕಳಿಸಿದ್ರು ಕಾರ್ನ. ಅದಾದಮೇಲೆ ಸ್ಕೂಲ್ ವ್ಯಾನ್ ಬರುತ್ತೆ ಅಂತಂದರು. ನೋಡಿ, ಇದೇನೆ ನನಗೆ ಹೆದರಿಕೆ ಆಗಿತ್ತು, ಇವಳೇನೋ ಅಳ್ತಾಳೋ ಏನೋ ಅಂತ ಅಂದ್ಬಿಟ್ಟು, ಬಟ್ ಅಳಲಿಲ್ಲ.
ಮ್ಯಾಮ್, ಡೋರೆಲ್ಲ ಹುಷಾರಲ್ವಾ?
ಬ್ಯಾಗ್ ಬಿಚ್ಚಿ ಕೊಟ್ಬಿಡು ಅನನ್ಯ, ಬ್ಯಾಗ್ ಬಿಚ್ಚು.
ಬಾಯ್ ಮುಗ್ನೆ. ಮಾಮ, ಅವಳು ಸ್ವಲ್ಪ ಓಡಾಡ್ದಂಗೆಲ್ಲ ಮಾಡ್ತಾರೆ, ಒಂಚೂರು ನೋಡ್ಕೊಳ್ಳಿ. ಬಾಯ್ ಚಿನಿ.
ಅವಳು ಮಕ್ಳು ಕಂಡ್ರೆ ಓಡಾಡ್ತಾಳೆ, ಮಟ್ಬಿಡ್ತಾಳೆ.
ಪಾಪ ಬಾಯ್.
ಡೋರು ಒಂಚೂರು ಆ ಕಡೆ.
ಓ ಕೂಸು.
ಎಲ್ಲ ಮಗ ಕಾಣಿಸ್ತಾನೆ ಇಲ್ಲ.
ಇಲ್ಲಿ ಇಲ್ಲಿ.
ಬಾಯ್ ಚಿನ್ನ, ಬಾಯ್.
ಬಾಯ್ ಅನು.
ಬಾಯ್ ಮಾಡು. ಅವಳು ಮಾಡಲ್ಲ, ಅವಳೆಲ್ಲ ಹೋಗ್ತಾ ಇದ್ದಾಳೆ.
ಬಾಯ್. ಅವಳು ಇದು ಫಸ್ಟ್ ಟೈಮ್ ಅಲ್ವಾ, ಅವಳು ಒಬ್ಬಳೇ ಕಳ್ಕೊಳ್ಬೇಕು.
ಬಾಯ್ ಮಗನೇ, ಸ್ಕೂಲ್ಗೆ ಹೋಗ್ಬಿಟ್ಟು.
ನೋಡಿ, ಪಾಪು ಏನೋ ಅವಳೇನು ಭಯ ಪಡಲಿಲ್ಲ, ಖುಷಿಯಾಗಿ ಹೋದ್ಲು. ಮೊದಲನೇ ದಿನ ಸ್ವಲ್ಪ ಟೆನ್ಸ್ಡ್ ಆಗಿದ್ಲು, ಇದೇನು ಎಲ್ಲರ ಜೊತೆ ಕಳಿಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಅದಾದಮೇಲಂತೂ ಅವಳೇ ಕುಣ್ಕೊಂಡು ಕುಣ್ಕೊಂಡು ಓಡೋಕ್ಕೆ ಶುರು ಮಾಡಿದ್ಲು. ನೋಡಿ, ಪಾಪು ಸ್ಕೂಲಿಂದ ಬಂದಾದಮೇಲೆ ಅವಳು ಮಧ್ಯಾಹ್ನನೇ ಬಂದುಬಿಡ್ತಾಳೆ, 12:30ಗೆ ಬಂದುಬಿಡ್ತಾಳೆ. ಸೊ ಅದಾದಮೇಲೆ ಈವ್ನಿಂಗು ಇವಾಗ ನೋಡಿ ವೆದರು ಮಳೆ ಅಲ್ವಾ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಪಕೋಡ ಥರ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಕಾರ್ನ್ಫ್ಲೋರು ಮತ್ತು ಇದು ಕಡಲೆ ಹಿಟ್ಟು ಎಲ್ಲ ಹಾಕ್ಬಿಟ್ಟು ಈರುಳ್ಳಿ ಪಕೋಡ ಮಾಡಿದೆ. ಮತ್ತು ಅವಳಿಗೆ ಪೊಟ್ಯಾಟೋಸ್ ತುಂಬ ಇಷ್ಟ, ಮಕ್ಕಳಿಗೆಲ್ಲ ಪೊಟ್ಯಾಟೊ ಇಷ್ಟನೇ ಅಲ್ವಾ. ಸೊ ಅದಕ್ಕೇ ಆಲೂಗಡ್ಡೆ ಬಜ್ಜಿ ಮಾಡಿಬಿಟ್ಟು ಮತ್ತು ಇದನ್ನು ಪಕೋಡ ಮಾಡಿದ್ದೆ. ಸೊ ನಮ್ಮ ಮನೆಯವರು ನಾವು ಎಲ್ಲರೂ ಇದ್ವಿ ಅಲ್ವಾ, ಸೊ ಟೀ ಜೊತೆ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಅಂತ. ನೋಡಿ, ಅದಾದಮೇಲೆ ಅವಳು ನೋಡಿ ಮೊದಲನೇ ದಿನ ಅಲ್ವಾ, ಫಸ್ಟು ಅದೇನೋ ಗಾದೆ ಹೇಳ್ತಾರಲ್ಲ ಆ ಥರ, ಅವು ಹಗ್ಸ ಮೊದಲನೇ ಸರಿ ಬಟ್ಟೆ ಚೆನ್ನಾಗಿ ಒಗ್ದ ಅಂತ ಅಂತಾರಲ್ಲ ಹಂಗೆ ಇವಳು ಬಂದ ತಕ್ಷಣವೇ ಹೋಮ್ವರ್ಕ್ ಬೇರೆ ಕೊಟ್ಟಿದ್ರು ನೋಡಿ ಇವಳಿಗೆ ಇವಾಗಲೇ ಪ್ರೀ KGಗೆ. ಸೊ ಹೋಮ್ವರ್ಕ್ ಮಾಡ್ತಾ ನಾನು ಹಂಗೇನೆ ಸುಮ್ಮನೆ ಪ್ರೊನೌನ್ಸಿಯೇಷನ್ ಎಲ್ಲ ಯಾವ ರೀತಿ ಅಂತ ನೋಡಲಿ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ಕೊಟ್ಟಿದ್ದೆ, ನೋಡ್ತಾ ಚೆನ್ನಾಗಿ ಎಂಜಾಯ್ ಮಾಡಿದ್ಲು.
ನೋಡಿ, ಮಕ್ಕಳಿಗೆ ನಾವೇನು ಹೇಳ್ಕೊಡ್ತೀವಿ ಅದು ಅವ್ರು ಆ ಥರ ಕಲಿತಾರೆ ಅಂತ ಹೇಳ್ತಾರೆ. ಸೊ ಫೋನ್ ಕೊಡೋದ್ರ ಬದಲು ಈ ಥರ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಈ ಥರ ಒಂದು ಲರ್ನಿಂಗ್ ಸೆಷನ್ಸ್ ಹಾಕ್ಕೊಡೋದ್ರಿಂದ, ಅಥವಾ ನೀವು ಕಾರ್ಟೂನೇ ಹಾಕ್ಕೊಟ್ರೂ ಈ ಥರದ ಒಂದು ಟಿವಿಲಿ ಅಥವಾ ಸಿಸ್ಟಮಲ್ಲಿ ಹಾಕ್ಕೊಟ್ಟೋದ್ರಿಂದ ಫೋನ್ಗಿಂತ ಇದೇನು ಡೇಂಜರಸ್ ಅಲ್ಲ. ಯಾಕೆಂದರೆ ಫೋನ್ ಆದರೆ ಅವರೇ ಆಪ್ರೇಟ್ ಮಾಡ್ತಾರಲ್ವ, ಅದಕ್ಕೋಸ್ಕರ ಅವ್ರಿಗದು ಅಡಿಕ್ಷನ್ ಆಗಿಬಿಡುತ್ತೆ. ಇದಾದರೂ ಸ್ವಲ್ಪ ಹೊತ್ತು ನೋಡ್ತಾಳೆ, ಆಮೇಲೆ ಅವಳೇ ಡೈರೆಕ್ಟಾಗಿ ಹೋಗ್ಬಿಟ್ಟು ಆಫ್ ಮಾಡಿಬಿಡ್ತಾಳೆ ಅವಳಿಗೆ ಬೋರ್ ಆದ ತಕ್ಷಣ. ಸೊ ಆ ಥರ ಒಂದು ಕಲರ್ಸ್ ಐಡೆಂಟಿಫಿಕೇಷನ್ ಮಾಡೋದಿರ್ಬೋದು, ಎಲ್ಲನೂ ಪ್ರತಿಯೊಂದು ಇರುತ್ತಲ್ವ ಅಲ್ಲಿ ಲರ್ನಿಂಗ್, ಅದನ್ನು ಎಂಜಾಯ್ ಮಾಡ್ಕೊಂಡು ಲರ್ನ್ ಮಾಡೋದು. ಸೊ ಆ ಥರ ಮಾಡಿದ್ಲು. ಅದಾದಮೇಲೆ ಅವ್ರ ಸ್ಕೂಲಲ್ಲಿ ಫಾದರ್ಸ್ ಡೇಗೆ ಮಾಡಿಸಿದ್ದು ಕ್ರಾಫ್ಟ್ ಕೊಟ್ಟು ಕಳಿಸಿದ್ರು, ಅದನ್ನು ಅವ್ರ ಅಪ್ಪಂಗೆ ಕೊಟ್ಟಳು. ಸೊ ಆ ಫೋಟೋ ತೆಗೆದ್ಬಿಟ್ಟು ಅವ್ರಿಗೆ ಸ್ಕೂಲ್ ಗ್ರೂಪ್ ಅಂತ ಮಾಡಿರ್ತಾರಲ್ಲ, ಅದಕ್ಕೆ ಕಳ್ಸೋಣ ಅಂತ ಅಂದ್ಬಿಟ್ಟು ನಾನು ಫೋಟೋ ತೆಗೆದೆ ಅವ್ರ ಅಪ್ಪನ ಜೊತೆಗೆ. ಅವ್ರ ಅಪ್ಪನ ತುಂಬ ಎಂಜಾಯ್ ಮಾಡಿದ್ರು, ಇಷ್ಟಪಟ್ಟರು.
ಇಲ್ಲಿ ನೋಡು ಚಿನ್ನಿ, ಇಲ್ಲಿ ನೋಡು, ಫೋಟೋ ನೋಡು ಚಿನ್ನಿ, ಫೋಟೋ.
ಹಾಯ್.
ಇಲ್ಲಿ ನೋಡು, ಫೋಟೋ ನೋಡು, ಫೋಟೋ.
ಅಮ್ಮನ್ ನೋಡ ಮಗ.
ಇಲ್ಲಿ ನನ್ನ ನೋಡು, ಫೋನ್ ನೋಡು.
ನೋಡು ಫೋನು.
ಲವ್ you daddy ಏನು.
ಸೊ ನೋಡಿ, ಅವಳು ಅವ್ರ ಅಪ್ಪಂಗೆ ಕೊಡುವಾಗ ಅವಳಿಗೂ ಖುಷಿ ಇತ್ತು, ಅವ್ರ ಅಪ್ಪನೂ ಅಷ್ಟೇ. ಇದೆಲ್ಲ ಹೊಸ ಫೀಲಿಂಗ್ಸ್ ಅವ್ರಿಗೂ. ಏಕೆ ಅಂತಂದರೆ ಅವರು ಹೆಣ್ಮಕ್ಳು ಯಾರು ಅವ್ರ ಜೊತೆಗೆ ಅಂದರೆ ಅಕ್ಕ ತಂಗಿರು ಯಾರೂ ಇಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಹೆಣ್ಮಕ್ಳು ಅಂತಂದರೆ ಆ ಫೀಲಿಂಗ್ಸೇ ಒಂದು ಇವಾಗ ಅವರು ಅರ್ಥ ಮಾಡ್ಕೋತಾ ಇದ್ದಾರೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care and subscribe ಮಾಡಿ ನನ್ನ ಚಾನಲ್ಗೆ. ಬಾಯ್.